ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಬಂಧುಗಳೇ, ನಮ್ಮ ಚಾನಲ್ ಯಾರಾದರೂ ವರದಿಯನ್ನು ಗಮನಿಸಿದರೆ ದಯವಿಟ್ಟು ತಾವು ತಮ್ಮ ಇತರೆ ವಿಶೇಷಚೇತನ ಬಂಧುಗಳಿಗೆ ಅಥವಾ ಪರಿಚಯ ಇದ್ದಂಥ ವಿಶೇಷಚೇತನರಿಗೆ ತಾವು ಶೇರ್ ಮಾಡೋದ್ರ ಮೂಲಕ ಅವರಿಗೂ ಸಹಿತ ಹಲವಾರು ವಿಚಾರಗಳನ್ನು ತಿಳಿದುಕೊಳ್ಳಲು ಸಹಾಯ ಆಗ್ತದೆ ಮತ್ತು ಅವರಿಗೆ ಈ ಚಾನಲ್ ಸಬ್ಸ್ಕ್ರೈಬ್ ಆಗೋದನ್ನು ತಾವು ತಿಳಿಸಿ ಅವರಿಗೂ ಸಹಿತ ಹಲವಾರು ವಿಚಾರಗಳನ್ನು ತಿಳಿದುಕೊಳ್ಳಲು ತಾವು ಸಹಕಾರ ಮಾಡ್ಬೇಕಂತ ಹೇಳ್ಕೊಂಡು ಒಂದು ವರದಿ ತಮಗೆ ಅರ್ಪಿಸ್ತಾ ಇದ್ದೀವಿ. ಬಂಧುಗಳೇ, ವಿಶೇಷ ಚೇತನರಿಗಾಗಿ ಇರತಕ್ಕಂಥ DDRCಗಳು ತಮಗೆಲ್ಲ ಗೊತ್ತಿರುವ ಹಾಗೆ ಡಿಸ್ಟಿಕ್ ಡಿಸೇಬಲ್ ರಿಹ್ಯಾಬಿಲಿಟೇಷನ್ ಸೆಂಟರ್ ಅಂತೇಳಿ ಇಂಗ್ಲೀಷಲ್ಲಿ ಹೇಳ್ತಾರೆ. ಇದು ಕನ್ನಡದಲ್ಲಿ ಜಿಲ್ಲಾ ಅಂಗವಿಕಲರ ಪುನರ್ವಸತಿ ಕೇಂದ್ರ ಅಂತಕ್ಕಂಥ ಕನ್ನಡದಲ್ಲಿ ಕರೀತಾರೆ. ಇದು ರಾಜ್ಯದ ಎಲ್ಲ ಜಿಲ್ಲೆಯಲ್ಲಿ ಇಲ್ಲ, ಆದರೆ ಕೆಲವು ಜಿಲ್ಲೆಗಳಲ್ಲಿ ಮಾತ್ರ ಈ ಪುನರ್ವಸತಿ ಕೇಂದ್ರಗಳಿವೆ. ಇದು ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಈ ಕಾರ್ಯರೂಪಕ್ಕೆ ಬರಬೇಕು ಅಂತೇಳಿ ಸುಮಾರು ವರ್ಷಗಳಿಂದ ನಾವು ಹೇಳ್ತಾ ಬರ್ತಾ ಇದ್ದೀವಿ. ಜೊತೆಗೆ ಈ ಒಂದು ಪುನರ್ವಸತಿ ಕೇಂದ್ರಗಳಿಂದ ವಿಶೇಷಚೇತನರಿಗೆ ಜಿಲ್ಲಾ ಮಟ್ಟದಲ್ಲಿ ವಿಶೇಷಚೇತನರಿಗೆ ಬಹಳ ಉಪಯುಕ್ತ ಆಗ್ತದೆ. ಕಾರಣ ಏನಂದರೆ, ಅಲ್ಲಿ ಯಾರಾದರೂ ವಿಶೇಷಚೇತನರು ಅವರು ಅಪಘಾತಗಳಲ್ಲಿ ಕೈ ಕಾಲುಗಳನ್ನು ಕಳ್ಕೊಂಡಿದ್ರೆ ಅಥವಾ ಅಂಗಾಂಗಗಳೇನಾದರೂ ಕಳ್ಕೊಂಡ್ರೆ ಅಥವಾ ಅವರಿಗೆ ಸಾಧನ ಸಲಕರಣೆಗಳೇನಾದರೂ ಅವಶ್ಯಕತೆ ಇದ್ದರೆ ಸದಾ ಅಲ್ಲಿ ಸಿಗ್ತಕ್ಕಂಥ ಸೌಲಭ್ಯಗಳನ್ನು ಪಡಿಬೇಕಾದ್ರೆ ಅಥವಾ ತಮಗೆ ಯಾವ ಅವಶ್ಯಕತೆ ಇದ್ದ ತಕ್ಷಣ ಆ ಒಂದು ಪುನರ್ವಸತಿ ಕೇಂದ್ರಕ್ಕೆ ಹೋಗಿ ಕೃತಕ ಕಾಲು ಬೇಕಾದರೆ ಅಲ್ಲಿ ಅವರ ಅಳತೆಯನ್ನು ಕೊಟ್ಟು ಬಂದಾಗ ಮುಂದಿನ ದಿನ ಅವುಗಳ ಬಗ್ಗೆ ಸಿದ್ಧಪಡಿಸಿ ಸಂಬಂಧಪಟ್ಟ ವಿಶೇಷಚೇತನರಿಗೆ ಕೊಡ್ತಕ್ಕಂಥ ಕೆಲಸ ಆಗ್ತದೆ. ಮತ್ತು ಅವಶ್ಯಕತೆ ಇರತಕ್ಕಂಥ ಸಾಧನ ಸಲಕರಣೆಗಳೇನಾದರೂ ಬೇಕಾದರೆ ತಾವು ಹೋಗಿ ಅಲ್ಲಿ ಎಲ್ಲ ದಾಖಲಾತಿಗಳನ್ನು ಕೊಟ್ಟು ಬಂದರೆ ಅಲ್ಲಿ ವಿಶೇಷಚೇತನರಿಗೆ ಸಂಬಂಧಪಟ್ಟ ಸಾಧನ ಸಲಕರಣೆಗಳು ಕೊಡ್ತಕ್ಕಂಥ ಕೆಲಸ ಈ ಪುನರ್ವಸತಿ ಕೇಂದ್ರಗಳು ಮಾಡ್ತವೆ. ಹಾಗೆ ಈ ಬೆಂಗಳೂರಲ್ಲಿ ಇರ್ತಕ್ಕಂಥ ಒಂದು ಪುನರ್ವಸತಿ ಕೇಂದ್ರ ವಿಶೇಷಚೇತನರಿಗೆ ಏನೇನು ಸೌಲಭ್ಯಗಳು ಕೊಟ್ಟಿದೆ ಅನ್ನೋದನ್ನು ನಾವಿಲ್ಲಿ ಸ್ವಲ್ಪ ಗಮನಿಸೋಣ. ದಿನಾಂಕ 17/9/2025ರಂದು ಜಿಲ್ಲಾ ಅಂಗವಿಕಲರ ಪುನರ್ವಸತಿ ಕೇಂದ್ರ ಅಂದರೆ ಲಯನ್ಸ್ ಕುಮಾರ್ ಪಾರ್ಕ್ ಟ್ರಸ್ಟ್ ಕಚೇರಿಗೆ ಶ್ರೀ ಪ್ರಭಾಕರ್ ಕೋರಿ ಅಂದರೆ KLE ಸಂಸ್ಥೆಯ ಅಧ್ಯಕ್ಷರು. ನೋಡಿ, ಇವರು ಪ್ರಸಿದ್ಧ ಶಿಕ್ಷಣ ಪ್ರೇಮಿಗಳು ಮತ್ತು ಅನೇಕ ಶಿಕ್ಷಣ ಸಂಸ್ಥೆಗಳನ್ನು ಕಟ್ಟಿ ವಿಶೇಷಚೇತನರ ಸಂಬಂಧಪಟ್ಟ ಶಿಕ್ಷಣಗಳನ್ನು ಕೊಡ್ತಕ್ಕಂಥ ಮತ್ತು ವಿಶೇಷಚೇತನರಿಗೂ ಸಹಿತ ಅನೇಕ ಸೌಲಭ್ಯಗಳನ್ನು ಕೊಟ್ಟು ಹೆಸರಾದಂಥ ಒಬ್ಬ ಶಿಕ್ಷಣ ಪ್ರೇಮಿ ಮತ್ತು ಶಿಕ್ಷಣ ಕ್ರಾಂತಿಯನ್ನೇ ಮಾಡಿದಂಥ ಶ್ರೀ ಪ್ರಭಾಕರ್ ಕೋರಿ ಸರ್ ಅವರು. ಇವರು KLE ಸಂಸ್ಥೆ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ ಮತ್ತು ರಾಜ್ಯಸಭೆಯ ಸದಸ್ಯರು ಶ್ರೀ ನಾಡಗೌಡ ಇವರು ಸಹಿತ ಬಂದಿದ್ದಾರೆ. ಜೊತೆಗೆ ಭಾಸ್ಕರ್ ರಾವ್ IPS, ಇವರು ನಿವೃತ್ತ ಕರ್ನಾಟಕ ರಾಜ್ಯ, ಇವರು IPS ಆಗಿದ್ದಾರೆ, ನಿವೃತ್ತರಾಗಿದ್ದಾರೆ. IPS ಆಗಿ ಪೊಲೀಸ್ ಇಲಾಖೆಯಲ್ಲಿ ಕಟ್ಟುನಿಟ್ಟಿನ ಅಧಿಕಾರಿ ಅಂತೇಳಿ ಹೆಸರು ಪಡೆದು ಭಾಳ ಒಳ್ಳೆಯ ಉತ್ತಮ ಸೇವೆ ಮಾಡಿದಂಥ ಒಬ್ಬ ಪೊಲೀಸ್ ಅಧಿಕಾರಿ ಅಂತೇಳಿ ನಾವು ಹೆಮ್ಮೆ ಪಡ್ಬೋದು. ಆ ಒಂದು ಹೆಮ್ಮೆ ಪಡ್ತಕ್ಕಂಥ ಅಧಿಕಾರಿಯಾಗಿ ಸೇವೆ ಸಲ್ಲಿಸಿದಂಥ ಭಾಸ್ಕರ್ ರಾವ್ ಸರ್ ಅವರು ಮತ್ತು ಕರ್ನಾಟಕ ರಾಜ್ಯ ರೆಡ್ ಕ್ರಾಸ್ ಸಂಸ್ಥೆಯ ಉಪಾಧ್ಯಕ್ಷರು ಶ್ರೀ ಬಾಲಕೃಷ್ಣ ಶೆಟ್ಟಿ, ಜಿಲ್ಲಾ ರೆಡ್ ಕ್ರಾಸ್ ಸಂಸ್ಥೆಯ ಅಧ್ಯಕ್ಷರವರು ಮತ್ತು ಜಿಲ್ಲಾ ಅಂಗವಿಕಲರ ಪುನರ್ವಸತಿ ಕೇಂದ್ರದ ಕಾರ್ಯದರ್ಶಿಗಳಾದ ಶ್ರೀ ರಾಜು ಚಂದ್ರಶೇಖರ್, ಜೊತೆಗೆ ಶ್ರೀ ಮಲ್ಲಿಕಾರ್ಜುನ್ ಹಿರೇಮಠ ಕೇಂದ್ರದಲ್ಲಿ ನಡೆಯುತ್ತಿರುವ ಕಾರ್ಯಚಟುವಟಿಕೆಗಳನ್ನು ವೀಕ್ಷಿಸಿದರು. DDRC ಕೇಂದ್ರದ ಸಿಬ್ಬಂದಿಗಳು ಮತ್ತು ಕಚೇರಿಯಲ್ಲಿ ವಿಕಲಚೇತನರ ಹಿರಿಯ ನಾಗರಿಕರಿಗೆ ಸಿಗುತ್ತಿರುವ ಸೌಲಭ್ಯಗಳು ಮತ್ತು ಅನೇಕ ವಿಶೇಷಚೇತನರಿಗೆ ಕೊಟ್ಟಂಥ ಸೌಲಭ್ಯಗಳು ಮತ್ತು ಅಲ್ಲಿರ್ತಕ್ಕಂಥ ಎಲ್ಲ ಸೌಲಭ್ಯಗಳ ಬಗ್ಗೆ ಮಾಹಿತಿಯನ್ನು ಶ್ರೀ ಮಲ್ಲಿಕಾರ್ಜುನ್ ಹಿರೇಮಠ ಸರ್ ಅವರು, ಅಂದ್ರೆ ಇವರು DDRC ಸಿಬ್ಬಂದಿಯಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಮತ್ತು ಇಲ್ಲಿ ವಿಶೇಷಚೇತನರಿಗೆ, ಅನೇಕ ವಿಶೇಷಚೇತನರಿಗೆ, ಶ್ರವಣ ದೋಷವುಳ್ಳ ವಿಕಲಚೇತನರಿಗೆ ಶ್ರವಣೋಪಕರಣಗಳನ್ನು ಮತ್ತು CP ಮಗುವಿಗೆ ವೀಲ್ ಚೇರನ್ನು ವಿತರಿಸಿದರು. ಹೀಗೆ ಹಲವಾರು ಸಾಧನ ಸಲಕರಣೆಗಳನ್ನು ವಿತರಿಸುವಂಥ ಒಂದು ಉತ್ತಮ ಕೆಲಸ DDRCಗಳು ಅಂದರೆ ಜಿಲ್ಲಾ ಅಂಗವಿಕಲರ ಪುನರ್ವಸತಿ ಕೇಂದ್ರಗಳು ಮಾಡ್ತಾಯಿವೆ. ಆ ಎಲ್ಲ ಪುನರ್ವಸತಿ ಕೇಂದ್ರಗಳ ಸೇವೆಗೆ ಅಂಗವಿಕಲರ ಅಂತರಾಳ ದಿವ್ಯಾಂಗ ಜನ್ ಯೂಟ್ಯೂಬ್ ಚಾನಲ್ ಬಳಗ ಸದಾ ಋಣಿಯಾಗಿರುತ್ತೆ ಮತ್ತು ಅವರೆಲ್ಲರಿಗೂ ಅಭಿನಂದನೆ ಸಲ್ಲಿಸಿ ಈ ಒಂದು ವರದಿಯನ್ನು ಮುಗಿಸ್ತಾ ಇದ್ದೀವಿ. ಈ ವರದಿಯನ್ನು ಹಂಚಿಕೊಂಡವರು ಮಲ್ಲಿಕಾರ್ಜುನ ಹಿರೇಮಠ್. ಇವರು DDRC ಸಿಬ್ಬಂದಿಯವರು, ಲಯನ್ಸ್ ಕ್ಲಬ್ ಈ ಒಂದು DDRC ಕೇಂದ್ರದಲ್ಲಿ ಸೇವೆ ಮಾಡ್ತಾಯಿದ್ದಾರೆ. ಲಯನ್ಸ್ ಕುಮಾರ್ ಪಾರ್ಕ್ ಟ್ರಸ್ಟ್ ಅಡಿಯಲ್ಲಿ ಬರ್ತಕ್ಕಂಥ ಜಿಲ್ಲಾ ಪುನರ್ವಸತಿ ಕೇಂದ್ರದಲ್ಲಿ, ಜಿಲ್ಲಾ ಅಂಗವಿಕಲರ ಪುನರ್ವಸತಿ ಕೇಂದ್ರದಲ್ಲಿ ಸಿಬ್ಬಂದಿಯಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಅವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚ್ಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು.